ಕೃಷ್ಣ ಮಾಧವ ಮುರಾರೇ ದರುಶನವಾಣಿ ತೋರೆಯ ದೇವಾ, ದರುಶನವಾಣಿ ತೋರೆಯ, ದರುಶನವಾಣಿ ತೋರೆಯ ದೇವಾ, ದರುಶನವಾಣಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಕೃಷ್ಣ ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು, ಪರಮದಯಾಕರ ಕೊಡು ನಮಗ ಭಯವ, ಪರಮದಯಾಕರ ಕೊಡು ನಮಗ ಭಯವ, ಜೀವವು ನೀನೆಂದು ನಂಬಿಹೆವಯ್ಯೋ, ಜೀವವು ನೀನೆಂದು ನಂಬಿಹೆನಯ್ಯೋ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರುಶನವಾಣಿ ತೋರೆಯ ದೇವಾ, ದರುಶನವಾಣಿ ತೋರೆಯ. ಪರಮಾತ್ಮನ ಆಜ್ಞೆಯಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ಶ್ರೀಕೃಷ್ಣನ ದಯೆ ಬಾರದಾಯಿತಲ್ಲ. ಕೌರವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಬೇಡಿ ಬರುವೆನು. ಪರಮಾತ್ಮ ವಾಸುದೇವ, ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದವು ದೇವಾ. ಆನಂದದಿ ನಾವು ಕಳೆದವು ದೇವಾ. ಪಾಮರರಾದ ಪಾಂಡವರಿಗೆ ನೀ, ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ, ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರ್ಶನವಾಣಿ ತೋರೆಯ ದೇವಾ, ದರ್ಶನವಾಣಿ ತೋರೆಯ ಕೃಷ್ಣ ಶ್ರೀಹರಿ.
ಭರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಬರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರುಹೆ. ಆ ಬರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರುಹಿ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಫಲಮ ಭೀಮನ ವಧಿಸಲು ನಾನ್ ವಿಧ ವಿಧ ಪ್ರಯೋಗ ಬೆಸಗಿದರು. ಆ ಫಲಮ ಭೀಮನ ವಧಿಸಲು ನಾನ್ ವಿಧ ವಿಧ ಪ್ರಯೋಗ ಎಸಗಿದರು. ಕದಿ ಮನವನ್ನು ಎದೆಗೆಡರೆ ಮದಕರಿಯನ್ವಯ ಕೊಬ್ಬಿಹನು. ಕದಿ ಮನವನ್ನು ಎದೆಗೆಡದೆ ಮದಕರಿಯನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರವ ಮದಾಂಧ ಪಾಂಡವರಾರ್ಭಟವ. ಮಾಧವನ ಬೆಂಬಲದಿ ಮೆರವ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ. <laughs> ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ಕೃಷ್ಣನ ಸಹಾಯವನ್ನು ಬೇಡಲು ಅರ್ಜುನನು ದ್ವಾರಕೆಗೆ ಹೊರಟಿರುವನೆಂದು ಗೂಢಾಚಾರ್ಯರಿಂದ ತಿಳಿದು ಬಂದಿತು. ಇಲ್ಲ ಇಲ್ಲ, ಛಲದಂಕಮಲ್ಲ ಕೌರವೇಶ್ವರನ ಹೆದರು ಅವರ ಕೋಟಿ ಕೋಟಿ ತಂತ್ರಗಳು ಕ್ಷಣಾರ್ಧದಲ್ಲಿ ನಾಶ. ನಾನೀಗಲೇ ದ್ವಾರಕೆಗೆ ಹೋಗಿ ಕೃಷ್ಣನನ್ನು ಕಾಣುವೆನು. ಯಾದವರಾಗಣ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವರಾಗಣ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ರಾಮರಮಣನು ಎನ್ನಶನಾದರೆ ಹೋಮಗೈದ ಹಾಭೀಮನ. ಮಾಮಾರಮಣನು ಎನ್ನಶನಾದರೆ ಹೋಮಗೈದ ಹಾಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಎತ್ತ ಕರ್ಣ ತಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಎತ್ತ ಕರ್ಣ ತಟ್ಟಿಹನು ಪಣವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಕರೆಯನಾಲ್ವೆ. ಕುಳಿತು ನಿರುತವು ಹರುಷದಿ ಕರೆಯನಾಲ್ವೆ. ವರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ವರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರನು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ.
ಶೀಘ್ರದಳರುಹೆ ಕುರು ಪಾಂಡವರಲು ಸಿದ್ಧತ ಮಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರಸಿ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ತೆರಳುವೆ, ಆ ಆ ಆ ಭರದಿ ತೆರಳುವೆ.